ಸಹೋದರರಿಗೆ ಒಂದು ರಾಖಿಯನ್ನ ಕೊಟ್ಟು ಸಹೋದರ ಸಹೋದರ.
ಈದ್ ಮಿಲಾದ್ ಶುಭಾಶಯವನ್ನು ನಾನು ಕೋರ್ತಾ ಇದ್ದೇನೆ. ಈಗಾಗಲೇ ಇದೊಂದು ಬಹಳ ಅದ್ಭುತವಾದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಜೈ ಕರ್ನಾಟಕ ಮಹಿಳಾ ಅಧ್ಯಕ್ಷೆ ಮತ್ತು ನಮ್ಮ ಕಾಂಗ್ರೆಸ್ನ ಮುಖಂಡರಾದಂಥ ನಾಜಿಮಾ ಅವರು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಬಹಳ ಖುಷಿಯಾಗಿ ಇವತ್ತು ಇದೊಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಮ್ಮ ಹತ್ರ ಕೇಳಿದಾಗ ಅದನ್ನ ಮಾಡ್ಲಿಕ್ಕೆ ನಾವು ಕೂಡ ಅವರಿಗೆ ಸಹಕಾರಿ ನಿಂತು, ಅದ್ರ ಜೊತೆಯಲ್ಲಿ ನಮ್ಮ ಸೌಗಂಧಿಕ ಅವರು ಈಗಾಗಲೇ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲದಾಗಿ ನಾವು ಕಾಂಗ್ರೆಸ್ ಕಚೇರಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುದು. ಅಂದ್ರೆ ನಮ್ಮ ಮಹಿಳೆಯರೆಲ್ಲರಿಗೂ ಕೂಡ ಇವತ್ತು ಏನು ತವ್ರ ಮನೆಗೆ ಕರೆದು ಒಂದು ಬಾಗಿನ ಕೊಡ್ತಾರೆ ಅವ್ರ ಅಣ್ಣ ಅಣ್ಣಂದಿರ ತರ ನಾವು ಕೊಡ್ಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಸುಮಾರು ಐದು ವರ್ಷಗಳ ಕಾಲ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಎಲ್ಲ ಮಹಿಳೆಯರನ್ನು ಕರೆದು ಅವರಿಗೆ ಬಾಗಿನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುದು. ಹಾಗಾಗಿ ಅದೇ ರೀತಿಯಾಗಿ ನಾಜಿಮ್ ಅವರು ಕೂಡ ಅವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಇದ್ರು. ಅವರು ಕೂಡ ಈಗ ಈ ಒಂದು ಕಾರ್ಯಕ್ರಮವನ್ನು ಎಷ್ಟು ಎರಡು ವರ್ಷ ಆಯ್ತಮ್ಮ, ಎರಡು ವರ್ಷದಿಂದ ಈಗ ಅವರು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಸಹಕಾರಿಯಾಗಿ ಈಗಾಗಲೇ ಸೌಗಂಧಿಕ ಅವರು ಕೂಡ ಅವ್ರ ಜೊತೆ ನಿಂತು ಈ ಒಂದು ಕಾರ್ಯಕ್ರಮವನ್ನು ಮತ್ತೆ ನಮ್ಮ ಕಾಂಗ್ರೆಸ್ನ ಎಲ್ಲ ಮಹಿಳಾ ಮುಖಂಡರುಗಳು ಕೂಡ ಅವ್ರ ಜೊತೆಯಲ್ಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೈ ಕರ್ನಾಟಕ ರಾಜ್ಯ ಅಧ್ಯಕ್ಷರು ಮತ್ತು ಯುವಕರು ಮತ್ತು ಸ್ನೇಹಮಯಿ ಅವರು ಬಹಳ ಆತ್ಮೀಯರು ಡಾಕ್ಟರ್ ಜಗದೀಶ್ ಅವರು ಬೆಂಗಳೂರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತಮಗೆ ಇವತ್ತು ತಮ್ಮ ಜೊತೆ ಈ ಒಂದು ಕಾರ್ಯಕ್ರಮವನ್ನು ಹಂಚಿಕೊಳ್ಳಿಕ್ಕೆ ತಮ್ಮ ಆಶೀರ್ವಾದವನ್ನು ಪಡಿತಕ್ಕಂಥದ್ದು ಮತ್ತು ಕಿರಿಯರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಸಮಾಜ ಸೇವೆಯಲ್ಲಿ ಇರ್ತೇವೆ ಅಂತವರು ಅದನ್ನ ಮಾಡ್ತಕ್ಕಂಥದ್ದು ಮತ್ತು ಒಂದು ಸ್ನೇಹ ಮಿಲನ ಇದ್ದಾಗ ಇವತ್ತೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಬಹಳ ಖುಷಿಯಿಂದ ಒಂದು ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದನ್ನ ನಾವು ಹುಟ್ಟು ಹಾಕಿರ್ತಕ್ಕಂಥದ್ದು. ಅದ್ರ ಜೊತೆ ಜೊತೆಯಲ್ಲಿ ನಮ್ಮೆಲ್ಲ ಮಹಿಳೆಯರು ಕೂಡ ಅವತ್ತು ಬಹಳ ಉತ್ಸಾಹದಿಂದ ಮಾಡುದು. ಅದು ಇಲ್ಲಿವರೆಗೂ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಯಾಕೆ ಈ ತರ?
ಬೆಂಗಳೂರಿನಿಂದ ಬಂದು ಈ ಒಂದು ಕಾರ್ಯಕ್ರಮವನ್ನ ಸಾಕ್ಷೀಕರಿಸಿದ್ಕೆ ಬಹಳ ಪ್ರಜ್ಞಾವಂತರು, ಇಡೀ ಜಗತ್ತಿಗೆ ಒಂದು ವಿಶ್ವ ಮಾನವ ಸಂದೇಶವನ್ನ ಸಾರದಂತ ನಮ್ಮೆಲ್ಲರ ಹೆಮ್ಮೆಯ ರಸ ಋಷಿ ಕುವೆಂಪು ಅವರು ಹುಟ್ಟಿದಂತ ಪುಣ್ಯ ಜಿಲ್ಲೆ. ಈ ಜಿಲ್ಲೆಯ ಜನ ಅಂತ ಅಂದಾಗ ಒಂದು ವಿಶೇಷತೆ ಇರುತ್ತೆ, ಏನಾದ್ರೂ ಒಂದು ಹೊಸತನ ಇರುತ್ತೆ, ಜಗತ್ತಿಗೆ ಒಳ್ಳೇದನ್ನ ಬಯಸುವಂತ ಗುಣಗಳಿರ್ತಕ್ಕಂಥ ಈ ಮಣ್ಣಿನ ಈ ನೆಲದ ಜನ.
ಹಾಗಾಗಿ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಸಮಯ ಕಾರ್ಯಕ್ರಮ ತಡವಾಗಿ ಪ್ರಾರಂಭವಾಗಿ ಮತ್ತೆ ನಾನು ಮೈಕ್ ಹಿಡಿದ್ರೆ ಒಂದೊಂದು ಗಂಟೆ ಮಾತನಾಡ್ತಕ್ಕಂಥ, ಹಾಗಾಗಿ ಯಾರು ಅನ್ಯತಾ ಭಾವಿಸ್ಬೇಡಿ, ಒಂದು ನಿಮಿಷದಲ್ಲೇ ಮುಗಿಸ್ತೇನೆ. ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದಂತ ನಮ್ಮ ಸಂಘಟನೆಯ ಒಬ್ಬ, ನಾವೆಲ್ಲರೂ ಸಂತೋಷದಿಂದ ಖುಷಿಯಿಂದ, ನಾನು ಯಾವಾಗ ಫೋನ್ ಮಾಡಿದ್ರೆ ಏನಮ್ಮ ಚೆನ್ನಮ್ಮ ಅಂತೀನಿ, ನಾಜಿಮಾ ಅಂತ ನಾನು ಹೇಳಲ್ಲ. ಯಾಕೆ ಅಂತಂದ್ರೆ ಎಲ್ಲಾದ್ರೂ ಇಲ್ಲಿ ಸದಾ ಒಂದು ಚಾಲನೆಯಲ್ಲಿ ಒಂದು ಸಂಚಲನ ಮೂಡಿಸುವಂತ ಒಂದು ಶಕ್ತಿ ಇರ್ತಕ್ಕಂತ ಮಹಿಳೆ. ಯಾಕೆಂತಂದ್ರೆ ಕುವೆಂಪುರು ಹೇಳ್ಕೊಟ್ಟಂತ, ಅವರು ನಮಗೆಲ್ರಿಗೂ ತಿಳಿಸಿದಂತ ಆ ಪಾಠಗಳನ್ನ, ಕವನಗಳನ್ನ, ಪದ್ಯಗಳನ್ನ ಕಲಿತಂತವ್ರು ನಾವು. ಕರ್ನಾಟಕ ಅಂತಂದ್ರೆ ಇದೊಂದು ಸರ್ವ ಜನಾಂಗದ ಶಾಂತಿಯ ತೋಟ, ಭಾವೈಕ್ಯತೆಗೆ ಹೆಸರಾದಂತ ಕರ್ನಾಟಕ. ಕುವೆಂಪು ಅವ್ರು ಹೇಳಿದಂತ ಮಾತು ಅಕ್ಷರಶಃ ನಾನು ಸತ್ಯ ಅಂತ ಭಾವಿಸ್ತೇನೆ. ಸಿಲುಕದಿರಿ ಮಾತವೆಂಬ ಮೋಹದ ಅಜ್ಞಾನಕ್ಕೆ, ದುಡಿಯರ ಈ ಲೋಕದ ಹಿತಕ್ಕೆ ಅಂತ ಹೇಳಿ ಎಲ್ಲ ಧರ್ಮದವರನ್ನ ಪ್ರೀತಿಸುವಂತ, ಮೊದಲು ನೀನೇನಾದ್ರೂ ಆಗು ಮಾನವನಾಗು ಅಂತ ಹೇಳಿ ಮಾನವೀಯತೆಯ ಮೌಲ್ಯವನ್ನ ಹೆಚ್ಚಿಸುವಂತ ಮಾತುಗಳನ್ನ ಹೇಳ್ಕೊಟ್ಟಂತವ್ರು. ಹಾಗಾಗಿ ಅವರು ವಿಶ್ವಮಾನವರಾದ್ರು. ಜಗತ್ತಿಗೆ ನಮ್ಮ ನಾವೆಲ್ಲರೂ ರಸ ಋಷಿ ಅಂತ ಕರೆಯುವಂತ, ನಾವೆಲ್ಲರೂ ಆರಾಧಿಸುವಂತ, ತಲತಲಾಂತರ ಇದು ಸಹ ಕುವೆಂಪುರ ಹೆಸರು ಇತಿಹಾಸದಲ್ಲಿ ಚಿರಸ್ಥಾಯಿ ಉಳಿಯುವಂತ ಸಾಧನೆಯನ್ನ ಕೊಟ್ಟಂತವ್ರು. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮ ಅಂತಂದ್ರೆ ಇದು ಏನ್ ಹೇಳ್ತೀವಿ, ಬಾಗಿನದ ಕಾರ್ಯಕ್ರಮ, ಒಂದು ಭಾವ, ಒಂದು ಬಾಂಧವ್ಯವನ್ನ ವೃದ್ಧಿಸುವಂತ ಕಾರ್ಯಕ್ರಮ. ಇಷ್ಟು ಜನ ಹೆಣ್ಮಕ್ಳು ಒಂದ್ ಕಡೆ ಕೂತು ಎಲ್ಲರೂ ಸಂತೋಷದಿಂದ ಖುಷಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಾಗಿನವನ್ನ ಸ್ವೀಕರಿಸುವಂತದ್ದು ಅಂತಂದಾಗ ಅದೊಂದು ನಿಜವಾದ ಒಂದು ಸಂತೋಷದ ಕ್ಷಣ, ಭಾವುಕ ಕ್ಷಣ. ಸುಂದರೇಶಣ್ಣ ಹೇಳಿದ್ರು ನಾವೀಗ ಪ್ರಾರಂಭಿಸಿದವು ಹೀಗೆ ಆಯ್ತು ಅಂತ. ಅವರು ಹಾಕಿಕೊಟ್ಟಂತ ಹಾದಿಯಲ್ಲಿ ಇವತ್ತಿನ ಜನಾಂಗ ಮುಂದೆ ಸಾಗ್ಬೇಕು. ಯಾಕೆಂದ್ರೆ ನಮ್ಮ ಪರಂಪರೆಯನ್ನ ಮುಂದುವರಿಸ್ಬೇಕು ಅಂತಂದಾಗ ಅದು ದೀಪದಿಂದ ದೀಪವ ಹಚ್ಚಬೇಕು ಮಾನವ ಅನ್ನೋ ಹಾಗೆ ಹಿರಿಯರು ಹೇಳಿಕೊಟ್ಟಂತ ಹಾಕಿಕೊಟ್ಟಂತ ಹಾದಿಯಲ್ಲಿ ಕವಿ ಹೇಳದಾಗೆ ಹಳೆಬೇರು ಹೊಸ ಚಿಗುರು ಮರವಿಲು ಬಳಸಬಹುದು ಅನ್ನಂಗೆ ಇಂಥ ಹಿರಿಯರು ಹಾಕಿಕೊಟ್ಟಂತ ಹಾದಿಯಲ್ಲಿ ಇವತ್ತು ನಾಜಿಮ ಆ ಒಂದು ಕಾರ್ಯವನ್ನ ಮುಂದುವರಿಸ್ತಾ ಇದ್ದಾರೆ ಅಂದಾಗ ನಮ್ಗೊಂದು ಹೆಮ್ಮೆ, ಇದು ಜಯ ಕರ್ನಾಟಕದ ವತಿಯಿಂದ ನಡೀತಾ ಇದೆಯಲ್ಲ ಅಂತ. ಈ ಜಯ ಕರ್ನಾಟಕವನ್ನ ಪ್ರಾರಂಭಿಸಿದಂಥದ್ದು ಸನ್ಮಾನ್ಯ ಶ್ರೀ ಮುತ್ತಪ್ಪರೆಯವರು. ಸುಂದರೇಶನ್ ಬಹಳ ಚೆನ್ನಾಗಿ ಗೊತ್ತಿದ್ದಂತವ್ರೆ. ಯಾಕೆಂದ್ರೆ ಮುತ್ತಪ್ಪರೆಯವರು ಪ್ರಪಂಚದ ನಲವತ್ತೈದರಿಂದ ಐವತ್ತು ದೇಶವನ್ನ ನೋಡದಂತ ಒಬ್ಬ ವ್ಯಕ್ತಿ, ಇಡೀ ದೇಶವನ್ನ ಸುತ್ತದಂತ ವ್ಯಕ್ತಿ ಕೊನೆಗೆ ಯೋಚನೆ ಮಾಡಿದಂಥದ್ದು ಒಂದೇ, ಈ ನಾಡಿನಲ್ಲಿರ್ತಕ್ಕಂಥ, ನಾನು ಈ ನಾಡಿನಲ್ಲಿ ಹುಟ್ಟಿದೆ, ಯಾವ್ದೋ ದೇಶಕ್ಕೆ ಹೋದೆ, ಏನೋ ಅದೇ ಏನೋ ಹೆಸರು ಬಂತು, ಮಾಧ್ಯಮಗಳು ಒಂದ್ ರೀತಿ ನನಗೆ ಹೆಸರನ್ನ ಕೊಟ್ರು, ಇಲಾಖೆ ಒಂದ್ ರೀತಿ ಕೊಟ್ರು, ಸಾರ್ವಜನಿಕರಿಗೆ ಏನಾದ್ರು ಒಂದ್ ರೀತಿ ಏನಾದ್ರು ಒಂದು ಬಿರುದುಗಳನ್ನ ಕೊಟ್ರು. ಕೆಲವರು ಅವ್ರವ್ರ ವ್ಯಾಖ್ಯಾನಗಳು, ಅದು ವ್ಯಾಖ್ಯಾನಗಳ ಬಗ್ಗೆ ನಾನು ಮಾತನಾಡ್ಲಿಕ್ಕೂ ಅಲ್ಲ. ನಾವೆಲ್ಲರೂ ಸಹ ನಮ್ಮ ರಾಮಾಯಣ ಮಹಾಭಾರತದ ಇತಿಹಾಸವನ್ನ ಇವತ್ತಿಗೂ ಸಹ ಪಠಿಸ್ತೇವೆ, ಸ್ಮರಿಸ್ತೇವೆ ಅಂತಂದ್ರೆ ಅಲ್ಲಿ ಒಂದು ಒಳ್ಳೇದು ಕೆಟ್ಟದ್ದು ಎಲ್ಲವೂ ಸಹ ಇರುತ್ತೆ. ಇವತ್ತು ರಾಮಾಯಣ ಅವರು ರಚಿಸಿದಂತ ವಾಲ್ಮೀಕಿಯ ಹಿನ್ನೆಲೆಯನ್ನ ನೋಡಿದಾಗ ಅವ್ರು ಬೇರೆ ಏನೋ ಅಂತ ಹೇಳ್ತಿದ್ರು. ಅದೇ ಮುತ್ತಪ್ಪರವ್ರನ್ನ ಒಬ್ರು ಡಾನ್ ಅಂತಿದ್ರು ಅಥವಾ ಭೂಗತ ಪಾತಕಿ ಅಂತಿದ್ರು. ಅವ್ರವ್ರು ಯಾರು ಏನ್ ಹೇಳ್ತಾರೋ ಗೊತ್ತಿಲ್ಲ. ಆದ್ರೆ ಇಂಥ ಒಂದು ಸಂಸ್ಥೆಯನ್ನ ಕಟ್ಟಿ ಜಯ ಕರ್ನಾಟಕ ಅಂತ ಸೇವಾ ಮನೋಭಾವನೆಯ ಸಂಘಟನೆ. ಜಯ ಕರ್ನಾಟಕ ಅಂತಂದ್ರೆ ನಾವೆಲ್ಲರೂ ಒಂದು ಹೊಸತನವನ್ನ ಕಂಡುಕೊಂಡಂತದ್ದು ಏನಪ್ಪಾ ಅಂದ್ರೆ, ಇವತ್ತಿನ ಯುವ ಜನಾಂಗ ಅನೇಕ ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಇವತ್ತು ಡ್ರಗ್ಸ್ ಅನ್ನುವಂತ ನಶೆಗೆ ಬಲಿಯಾಗ್ತಾ ಇದ್ದಾರೆ. ಅನೇಕ ಹೆಣ್ಣು ಮಕ್ಕಳಿಗೆ, ಕೆಲವೊಂದು ವಿದ್ಯೆ ಇಲ್ದಿರ್ತಕ್ಕಂಥ ಮಕ್ಕಳಿಗೆ ಅಜ್ಞಾನ ತುಂಬಿ ಮನಪರಿವರ್ತನೆ ಮಾಡತಕ್ಕಂಥ ಕೆಲಸ ನಡೀತದೆ. ಇಂಥದ್ದನ್ನ ಜಾಗೃತಿಗೊಳಿಸಬೇಕು ಅಂತಂದ್ರೆ ಕಟ್ಟೋಣ ಹೊಸ ನಾಡೊಂದನ್ನ ಅಂತ ಹೇಳಿ ಹೊಸ ನಾಡನ್ನ ಕಟ್ಟುವ ದಿಸೆಯಲ್ಲಿ ಜಯ ಕರ್ನಾಟಕ ಇವತ್ತಿನ ಯುವಕರನ್ನ ನಾಯಕರಾಗಿ ತಯಾರು ಮಾಡ್ಬೇಕು. ಸುಂದರೇಶಣ್ಣ ಅಂತವ್ರು ಒಂದು ಪಕ್ಷದಲ್ಲಿ ನಾಯಕರಾಗಿದ್ದಾರೆ. ಆದ್ರೆ ಆ ನಾಯಕತ್ವದ ಗುಣವನ್ನ ರೂಢಿಸ್ಬೇಕು ಅಂತಂದ್ರೆ ಒಂದು ಸಂಘದಿಂದ ಪ್ರಾರಂಭವಾಗಿ ಪ್ರಾಥಮಿಕವಾಗಿ ಒಂದು ಶಿಕ್ಷಣ, ಅಂದ್ರೆ ಸಂಘ ಅಂದ್ರೆ ಸೇವಾ ಚಟುವಟಿಕೆ, ಸೇವಾ ಮನೋಭಾವನೆ. ಇವತ್ತು ರಾಜಕಾರಣ ಅಂತಕ್ಕಂಥದ್ದು ವ್ಯಾಪಾರದ ರೀತಿ ಆಗ್ತಾ ಇದೆ. ಅದಾಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಸೇವೆಯಿಂದ ಕಲ್ತ್ಕೋಬೇಕು. ಸೇವೆ ಅಂತಂದ್ರೆ ನಾವು ಜನರಿಗೆ ಏನಾದ್ರು ಒಳ್ಳೇದ್ ಬಯಸ್ಬೇಕು, ಒಳ್ಳೇದ್ ಮಾಡ್ಬೇಕು ಅಂತಂದ್ರೆ ಆ ಸಂದರ್ಭದಲ್ಲಿ ರಾಜಕೀಯ ಪಕ್ಷ ಅಂದಾಗ ಏನಾದ್ರು ಒಂದ್ ಸಣ್ಣ ಪುಟ್ಟ ಅಡೆ ತಡೆಗಳಿರ್ತವೆ, ಅಥವಾ ಒಂದು ಅದೇ ಆದಂತ ಚೌಕಟ್ಟಿರುತ್ತೆ, ಅದೇ ಅಂತ ಒಂದು ಸಿದ್ಧಾಂತ ಇರುತ್ತೆ. ಸಂಘಟನೆ ಅಂತ ಅಂದಾಗ ಅಲ್ಲಿ ಯಾವುದೇ ಒಂದು ನಮ್ದೇ ಆದಂತ ಒಂದು ಸೇವಾ ಮನೋಭಾವನೆಯೊಂದಷ್ಟು ಕೆಲಸವನ್ನ ಮಾಡ್ತಕ್ಕಂಥ ಸಂಘಟನೆ ಆಗಿದ್ರಿಂದ ಜಯ ಕರ್ನಾಟಕ ಎಲ್ಲ ರೀತಿಯಲ್ಲಿ ಒಂದು ಸಂಘವನ್ನ ಪ್ರಾರಂಭಿಸೋದ್ರಲ್ಲಿ ಅದರೊಂದು ಮಹಿಳಾ ಘಟಕ ಇರ್ಬೋದು, ಯುವಕರ ಯುವ ಘಟಕ ಇರ್ಬೋದು, ಆಟೋ ಘಟಕ ಇರ್ಬೋದು, ಈ ರೀತಿಯ ಬೇರೆ ಬೇರೆ ಘಟಕಗಳನ್ನ ಮಾಡಿ ಅವ್ರವ್ರಿಗೊಂದೊಂದು ಜವಾಬ್ದಾರಿಯನ್ನ ಕೊಟ್ಟು ನಿನ್ನ ಕೆಲಸ ಈ ರೀತಿ ಮಾಡ್ಕೊಂಡು ಹೋಗ್ಬೇಕಂತ ಸಮಾಜದಲ್ಲಿ ಸಮಾಜಕ್ಕೆ ಒಳಿತಾಗುವಂತ ಕೆಲಸ, ಸರ್ಕಾರ ಮತ್ತೆ ಜನರ ಮಧ್ಯೆ ಸೇತುವೆಯಾಗಿ ಒಂದು ನಮ್ಮ ಜವಾಬ್ದಾರಿಯನ್ನ ನಿರ್ವಹಿಸುವ ನಿರ್ವಹಿಸಲಿಕ್ಕೆ ಒಂದು ಸಂಘವನ್ನ ಮಾಡಿದಂಥದ್ದು. ಈ ಸಂಘ ಇವತ್ತು ಹದಿನೆಂಟು ವರ್ಷಗಳನ್ನ ಪೂರೈಸಿದೆ. ಈ ನಿರಂತರವಾಗಿ ಸಾವಿರಾರು ಹೋರಾಟಗಳು, ನೂರಾರು ಕಾರ್ಯಕ್ರಮಗಳು, ಜನನ ಮನೆ ಬಳಿಗೆ ಹೋಗಿ ಕಾರ್ಯಕ್ರಮ ತಲುಪಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನಾವ್ಯಾರು ಚುನಾವಣೆಗೆ ನಿಲ್ಲುವ ಉದ್ದೇಶ ಅಲ್ಲ, ಜನರಿಗೆ ಮನ ಪರಿವರ್ತನೆ ಮಾಡಿ ಜನರಿಗೆ ಸರ್ಕಾರದ ಯೋಜನೆಗಳಿರ್ಬೋದು, ಸರ್ಕಾರದಲ್ಲಿ ಅನೇಕ ವಿಚಾರಗಳನ್ನ ಜನರಿಗೆ ತಲುಪಿಸ್ಬೇಕು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಧ್ವನಿ ಇಲ್ದಿರ್ತಕ್ಕಂಥವ್ರಿಗೆ ಧ್ವನಿಯಾಗ್ಬೇಕು ಅನ್ನುವ ನಿಲುವಲ್ಲಿ ಜಯ ಕರ್ನಾಟಕ ಸಾಗ್ತಾ ಇದೆ. ಹಾಗಾಗಿ ಏನನ್ನೂ ಹೇಳಲ್ಲ. ಒಂದು ಈ ಬಾ ಇದು ಬಾಗಿನದ ಕಾರ್ಯಕ್ರಮ ಅಂತಂದ್ರೆ ಒಂದು ನಮ್ಮ ಮನೆಯಲ್ಲಿರ್ತಕ್ಕಂಥ ಅಕ್ಕ ತಂಗಿಯರಿಗೆ, ಸಹೋದರಿಯರಿಗೆ ಯಾವ ರೀತಿ ಒಳ್ಳೇದನ್ನ ಬಯಸ್ತೀವೋ ಇಲ್ಲಿರ್ತಕ್ಕಂಥವ್ರಿಗೂ ಅಷ್ಟೇ ಒಂದು ಸಿಕ್ ಸುಖ ಸಿಗ್ಲಿ, ನೆಮ್ಮದಿ ಸಿಗ್ಲಿ, ಯಶಸ್ಸು ಸಿಗ್ಲಿ, ಕೀರ್ತಿ ಸಿಗ್ಲಿ ಅಂತ ಹೇಳಿ ಸಹೋದರಿಯರಿಗೆ ಹರಸುವಂತ ಈ ಬಾಗಿನದ ಕಾರ್ಯಕ್ರಮ ಬಹಳ ಶ್ಲಾಘನೀಯ. ನಾಜಿಮ್ಮ, ನಾನು ಯಾವಾಗಲೂ ಹೇಳ್ತೇನೆ, ಸದಾ ಸಕ್ರಿಯವಾಗಿರ್ತಕ್ಕಂಥ ಒಬ್ಬ ದಿಟ್ಟ ಮಹಿಳೆ. ಈ ಮಹಿಳೆ ಜೊತೆಗೆ ಒಳ್ಳೆ ಕೆಲಸ ಮಾಡಂತ ಸಂದರ್ಭದಲ್ಲಿ ನೀವೆಲ್ಲರೂ ಕೈ ಜೋಡಿಸಿ ಅವ್ರು ಬೆಂತಟ್ಟುವಂತ ಕೆಲಸ ಮಾಡಿ ಪ್ರೋತ್ಸಾಹಿಸಿ. ಇಂಥ ಹೆಣ್ಮಕ್ಳು ಒಂದು ಊರಿಗೊಬ್ರಿದ್ರೆ ಸಾಕು, ಬೇರೆ ಏನನ್ನ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಎಲ್ರಿಗೂ ಸೇವೆ ಮಾಡ್ಬೇಕು ಅಂತಕ್ಕಂಥ ಮನಸ್ಸಿಲ್ಲ. ನಮ್ದೇ ಆದಂತ ಜಂಜಾಟದಲ್ಲಿ, ನಮ್ದೇ ಆದಂತ ಸ್ವಾರ್ಥದಲ್ಲಿ ನಾನು ನನ್ ಮನೆ, ನನ್ ಕುಟುಂಬ ಅಂತಕ್ಕಂಥ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗ್ತದೆ. ಊರಿನ ಉಸಾಬ್ರಿ ನನ್ಗೆ ಯಾಕೆ ಬೇಕಪ್ಪ, ಊರಿನ ದನ ಕಾಯ್ದು ದೊಡ್ಡ ಬೋರೆಗಳು ಹಂಚ್ಕೋಬೇಕಾ ಅಂತ ನಮ್ ಕಡೆ ಒಕ್ಕಲು ಮಕ್ಕಳು ಒಂದ್ ಮಾತನ್ನ ಹೇಳ್ತಾರೆ. ಹಂಗೆ ನಾವಿರ್ತಕ್ಕಂಥವ್ರಿಷ್ಟೇ. ಆದ್ರೂ ಸಹ ನಾವು ಈ.